ಈ ದಿನ ಬೆಳಗಿನ ಜಾವ ಒಂದು ಗಂಟೆ ಸಮಯದಲ್ಲಿ ಗೋವಾದಿಂದ ಬರುವಂತಹ ರಸ್ತೆಯಲ್ಲಿ ಕಣಕುಂಬಿ ಬಳಿ ನಮ್ಮ ತನಿಖಾ ಠಾಣೆ ಇದೆ. ಆ ತನಿಖಾ ಠಾಣೆಯ ಬಳಿ ಈ ವಾಹನವನ್ನ ತಡೆದು ನಿಲ್ಲಿಸಿ ತಪಾಸಣೆ ಮಾಡಿದಾಗ ವಾಹನ ಚಾಲಕ ನಮ್ಮರು ಹೋಗಿ ತಪಾಸಣೆ ಮಾಡೋ ಸಂದರ್ಭದಲ್ಲಿ ಕೂಡ್ಲೆ ತಪ್ಪಿಸ್ಕೊಂಡು ಓಡೋಗ್ತಾನ. ನಮ್ಮರಿಗೆ ಸಂಶಯ ಬರುತ್ತೆ, ಯಾಕೆ ಇವನು ತಪ್ಪಿಸ್ಕೊಂಡು ಓಡೋದ ವಾಹನ ಚಾಲಕ ಅಂತ. ಆ ಸಂದರ್ಭದಲ್ಲಿ ಪರಿಶೀಲನೆ ಮಾಡಿ ನೋಡಿದಾಗ ಹಿಂದಿನಿಂದ ಖಾಲಿ ಪ್ಲಾಸ್ಟಿಕ್ ಬಕೆಟ್ಗಳಿದಾವೆ, ಎಲ್ಲ ಸ್ಕ್ರಾಪ್ ಬಕೆಟ್ಗಳು. ಇದನ್ನ ನೋಡಿದಾಗ ಸಿಬ್ಬಂದಿಗೆ ಡೌಟ್ ಬರುತ್ತೆ. ಅವಾಗ ಅವ್ರೇನ್ ಮಾಡ್ತಾರ, ಆಯ್ತು ಹೊರಗಡೆಯಿಂದ ಲೆಂತ್ ಎಷ್ಟಿದೆ ಒಳಗಡೆಯಿಂದ ಲೆಂತ್ ಎಷ್ಟಿದೆ ಅಂತ ಅಳತೆ ಮಾಡಿ ನೋಡಿದಾಗ ಒಳಗಡೆ ಲೆಂತ್ ಹೊರಗಡೆಗಿನ ಕಡಿಮೆ ಬರುತ್ತೆ ಡಿಸ್ಟೆನ್ಸ್. ಈ ಟೆಕ್ನಿಕಲ್ ಡಿಟೆಕ್ಷನ್ ಇದು ತುಂಬಾ ಪ್ಯೂರ್ ಟೆಕ್ನಿಕಲ್ ಡಿಟೆಕ್ಷನ್, ಯಾವ್ದು ಇನ್ಫಾರ್ಮೇಶನ್ ಇರ್ಲಿಲ್ಲ ನಮಗೆ. ಆದ್ರೆ ನಮ್ಮಲ್ಲಿ ಸಿಬ್ಬಂದಿ ಇದ್ದಂತ ಬಸ್ಸು ಅಂತ ಅಬಕಾರಿ ರಕ್ಷಕ ಅವ್ರಿಗೆ ಕೊಟ್ಟಂತ ಟ್ರೈನಿಂಗ್ ಆಧಾರದ ಮೇಲೆ ಇದನ್ನ ಪತ್ತೆ ಹಚ್ಚಿದ್ರು. ಮತ್ತು ಅಲ್ಲಿ ಪಾಟೀಲ್ ಅಂತ ಇನ್ಸ್ಪೆಕ್ಟರ್ ಇದ್ರು, ಜೊತೆಗೆ ಒಬ್ರು ನಮ್ಮ ಡಿಟೆಕ್ಟಿವ್ ಆಫೀಸರ್ ಮಂಜುನಾಥ್ ಮೆಳ್ಳಿಗೇರಿ ಅಂತ, ಇವರು ಟೆಕ್ನಿಕಲಿ ಇದನ್ನ ಡಿಟೆಕ್ಟ್ ಮಾಡಿದಾರೆ. ಇದು ಅತ್ಯುತ್ತಮವಾದಂತಹ ಪ್ರಕರಣ. ಇದರಲ್ಲಿ ವಿಶೇಷತೆ ಏನು ಅಂದ್ರೆ, ಇದು ಗೋವಾದಿಂದ ಮಹಾರಾಷ್ಟ್ರ ರಾಜ್ಯಕ್ಕೆ ಖಾಲಿ ಪ್ಲಾಸ್ಟಿಕ್ ಬಕೆಟ್ಗಳು ಅಥವಾ ಡಬ್ಬಿಗಳು ಹೋಗ್ತಾ ಇದೆ ಅಂತ ಜಿ ಎಸ್ ಟಿ ಬಿಲ್ ಅನ್ನ ತೆಗೆ ತೆಗೆದುಕೊಂಡು ಬಂದಿದ್ದಾರೆ. ಆದ್ರೆ ಆ ಜಿ ಎಸ್ ಟಿ ಬಿಲ್ ಸಹ ಇಲ್ಲಿವರೆಗೂ ಪರಿಶೀಲನೆ ಮಾಡಿದಾಗ ಡೂಪ್ಲಿಕೇಟ್ ಅನ್ನೋದು ಗೊತ್ತಾಗಿದೆ ನಮಗೆ. ಇದು ಒಂದನೇದು. ಎರಡನೇದು ಏನು ಅಂದ್ರೆ ಪ್ರಮುಖವಾದ ವಿಷಯ, ಇದು ಎಲ್ಲಿ ತಯಾರಾಗಿದೆ ಅಂತ ಡಿಸ್ಟಿಲರಿನ ನಾವು ತಪಾಸಣೆ ಮಾಡಿದಾಗ ಇದು ಜಸ್ಟ್ ಗ್ರೀನ್ ಡಿಸ್ಟಿಲರಿ ಅಂತ. ಇದು ಜಸ್ಟ್ ಗ್ರೀನ್ ಡಿಸ್ಟಿಲರಿ ಇರೋದು ಮಹಾರಾಷ್ಟ್ರದ ಥಾಣೆಯಲ್ಲಿದೆ. ಇದು ಅಂದ್ರೆ ಮಹಾರಾಷ್ಟ್ರದ ಥಾಣೆ ಬ್ರಾಂಡ್ ಅನ್ನ ಗೋವಾದಲ್ಲಿ ಡೂಪ್ಲಿಕೇಟ್ ಆಗಿ ತಯಾರು ಮಾಡ್ಬಿಟ್ಟು ಕರ್ನಾಟಕದ ಮೂಲಕ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇತ್ತು ಇದು. ಇದನ್ನ ನಮ್ಮ ಸಿಬ್ಬಂದಿ ಪತ್ತೆ ಹಚ್ಚಿದ್ದಾರೆ. ಇದರ ಟೋಟಲ್ ಇದರಲ್ಲಿ ಇನ್ನೂರ ಐವತ್ತೈದು ಪೆಟ್ಟಿಗೆಗಳಿದಾವೆ, ಅಂದ್ರೆ ಅಂದಾಜು ಮೂರ್ ಸಾವಿರದ ಅರವತ್ತು ಬಾಟ್ಲುಗಳಿದಾವೆ ಇದರಲ್ಲಿ. ಇದ್ರದ್ದು ಒಟ್ಟಾರೆ ಮೌಲ್ಯ, ಮದ್ಯದ ಮೌಲ್ಯ ಇದೇನ್ ಲಿಕ್ಕರ್ ಸೀಸ್ ಮಾಡಿದೀವಿ, ಇದರ ಮೌಲ್ಯ ನಲವತ್ತೊಂಬತ್ತು ಲಕ್ಷ ರೂಪಾಯಿ ಇದೆ. ಜೊತೆಗೆ ವಾಹನದ ಮೌಲ್ಯ ಮೂವತ್ತೈದು ಲಕ್ಷ. ಇದು ಟೆನ್ ವೀಲರ್ ಟ್ಯಾಂಕರ್ ಆಗಿದೆ, ಲಾರಿ ಕಂಟೈನರ್ ಆಗಿದೆ. ಟೋಟಲ್ ಎಲ್ಲಾ ಸೇರಿ ಇದು ಎಂಬತ್ತು ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ಮದ್ಯ ಮತ್ತು ವಾಹನವನ್ನ ಇವತ್ತು ಜಪ್ತಿ ಪಡಿಸ್ಕೊಳ್ತಾ ಇದ್ದೀವಿ.
ಈಗ ಮಹಾರಾಷ್ಟ್ರ ಎಲೆಕ್ಷನ್ ಇದೆ ಸರ್.